ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಡ್ ಬರ್ತೀನಿ ಅಂತ ಹೋದ ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟೋನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬಾ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನ್ ಹೇಳುದು, ಅವ್ರು ಸರಿಯಾದ ನಿರ್ಧಾರ ತಗೊಂಡೇ ತಗೊಂತಾರೆ, ಸರಿಯಾದ ನಿರ್ಧಾರ ತಗೊಂಡಿದ್ದಾರೆ ನನ್ಗೆ ಅನಿಸ್ತಾ ಇದೆ. ಈ ನಮ್ಮ ಕುಟುಂಬ ವ್ಯವಸ್ಥೆಯಲ್ಲಿ ಕುಟುಂಬದಲ್ಲಿ ಯಜಮಾನ ಯಾವ ರೀತಿ ತೀರ್ಮಾನ ತಗೋತಾನೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಅದೇ ತರ ಅವರು ಸಹ ನಮ್ಮ ದೇಶದ ಒಂದು ಕುಟುಂಬ ಅಂತ ಅನ್ಕೊಂಡ್ರೆ ಅವ್ರು ಯಜಮಾನ ತರ, ಅವರು ಸರಿಯಾದ ನಿರ್ಧಾರ ತಗೊಂತಾರೆ. ನಮ್ಮ ದೇಶದಲ್ಲಿ ಎಲ್ಲರೂ ಆರಾಮಾಗಿ ಓಡಾಡ್ಕೊಂಡಿರಿ. ಈಗ ಫಾರಿನಿಗೆಲ್ಲ, ಹೊರದೇಶಕ್ಕೆಲ್ಲ ಆರಾಮಾಗಿ ಹೋಗಿ ಬರ್ತಾರೆ ನೆರಮನೆ ತರದ್ದೆ. ನಮ್ಮ ದೇಶದಲ್ಲಿ ನಮ್ಗೆ ಓಡಾಡಕ್ಕಾಗಲ್ವಲ್ಲ ಅಂತ ನಮ್ಗೆ ಅನಿಸ್ತಿತ್ತು. ನಾವು ಈ ಟಿವಿಯಲ್ಲಿ ಇದರಲ್ಲಿ ಪೇಪರ್ನಲ್ಲಿ ಎಲ್ಲ ನೋಡಿದಾಗ ಹಂಗ ಅನ್ನಿಸ್ತಿತ್ತು, ಅಯ್ಯೋ ಎಷ್ಟು ಕಷ್ಟ ಇದೆಯಾ ಅಂತ ಅನಿಸ್ತಿತ್ತು. ಅದರಿಂದ ಅವ್ರಿಗೆ ಗೊತ್ತಿದೆ ನಮ್ಮ ಮಗನು ಹೀಗೆ ಸುಮ್ಮನೆ ನೋಡ್ಕೊಂಬರ್ತೀನಿ ಅಂತ ಹೋದವನು, ಅದು ಸೌಂದರ್ಯ ಎಲ್ಲ ಪ್ರಕೃತಿ ಸೌಂದರ್ಯ ಎಲ್ಲ ನೋಡ್ಕೊಂಬರ್ತೀನಿ ಅಂತ ಹೋದವನು ಅನಾ ಅನಾಥನಾಗಿ ಈ ಮಲೆನಾಡು ಮೂಲೆಯಲ್ಲಿ ಹುಟ್ಟೋನು ಅಲ್ಲಿ ಹೋಗಿ ಸತ್ತೋದ್ನಲ್ಲ, ಅನಾಥನಾಗಿ ಸತ್ತೋದ್ನಲ್ಲ, ನಮ್ಗೆ ತುಂಬಾ ಬೇಜಾರಿದೆ, ದುಃಖ ಇದೆ. ಇನ್ನು ಇದಕ್ಕಿಂತ ಹೆಚ್ಚಿಗೆ ಏನ್ ಹೇಳುದು, ಅವ್ರು ಸರಿಯಾದ ನಿರ್ಧಾರ ತಗೊಂಡೇ ತಗೊಂತಾರೆ. ಇದೇ ನಮ್ ಅಷ್ಟೇ ನಮ್ಮ ನಮ್ಮ ಎಲ್ಲ ಕುಟುಂಬದ ಸದಸ್ಯರದ್ದು, ಬಂಧು ಬಾಂಧವರದ್ದು ಎಲ್ಲರದ್ದು ಇದೇ ಅಭಿಪ್ರಾಯ ಇದೆ.